Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾ ವಿ. ವೀಕ್ಷಕರೇ, ಸ್ಟ್ರೇಟ್ ಫಾರ್ವರ್ಡ್ ಅನ್ನುವ ಮಾತಿಗೆ ಅವರು ತಕ್ಕಂತೆ ಇರುವಂತಹ ವ್ಯಕ್ತಿ. ಸೊ ಬಿಗ್ ಬಾಸ್ ಕಳೆದ ಸೀಸನ್ನಲ್ಲೂ ಕೂಡ ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿದ್ರು. ಸೊ ಏನೇ ಅನ್ಸಿದ್ರು ಕೂಡ ನಾನು ನೇರವಾಗಿ ಹೇಳ್ತೀನಿ, ಮತ್ತೊಂದು ಸೆಕೆಂಡ್ ಥಾಟ್ ಇಟ್ಕೊಂಡು ಯಾವುದೇ ಒಂದು ಅಂದ್ರೆ ಒಂದು ಮುಖವಾಡವನ್ನು ಹಾಕೊಂಡು ಮಾತನಾಡೋದಿಲ್ಲ ಈ ವ್ಯಕ್ತಿ. ಅದರಿಂದಾಗಿಯೇ ಸಾಕಷ್ಟು ಇವರ ಅಭಿಮಾನಿಗಳ ಬಳಗ ಪ್ರೀತಿಸುವಂತವ್ರು ಸಾಕಷ್ಟು ಇದ್ದಾರೆ. ಆದ್ರೆ ಅದೇ ರೀತಿಯಾಗಿ ಇವರಿಗೆ ಬರುವಂತಹ ಕಾಮೆಂಟ್ಸ್ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಅವರದ ಅವರದ್ದೇ ರೀತಿಯಲ್ಲಿ ಒಂದು ಜೀವನ ಶೈಲಿಯನ್ನ ನಡೆಸ್ಕೊಂಡು ಒಂದಷ್ಟು ಅಭಿಮಾನಿ ಬಳಗವನ್ನ ಅವರದ್ದೇ ಆಗಿ ಸಂಪಾದಿಸಿದ್ದಾರೆ. ಸೊ ಈಗಾಗಲೇ ಗೊತ್ತಿರ್ಬೋದು ಯಾರು ನಮ್ಮ ಜೊತೆಗಿದ್ದಾರೆ ಅನ್ನುವಂಥ ಒಂದು ಸಣ್ಣ ಕ್ಲೂ. ಬುಲೆಟ್ ಪ್ರಕಾಶ್ ಅವರ ಮಗ rakshak bullet ಅವರು ಇವತ್ತು ನಮ್ಮ ಜೊತೆಗೆ ನಮ್ಮ ಶೋನಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ಇನ್ಯಾಕ್ ತಡ, ಅವ್ರನ್ನ ಮಾತಾಡ್ಸೋಣ. ಹಲೋ ರಕ್ಷಕ್,
ನಮಸ್ಕಾರ. ತುಂಬ ದೊಡ್ಡದಾಗಿ ಹೇಳ್ಬಿಟ್ರಿ.
ಓಕೆ, ಹೇಗಿದ್ದೀರಿ?
Super super ಆರಾಮ್.
Okay, so Rakshak, ಹೇಗ್ ಅನ್ಸ್ತಾ ಇದೆ ಈಗ? ಬಿಗ್ ಬಾಸ್ ಕೂಡ ಆಯ್ತು, ಎಲ್ಲವೂ ಕೂಡ ಮುಗೀತು, ಹೇಗಿದೆ ಲೈಫು, ಏನ್ ಓಡ್ತಾ ಇದೆ ತಲೆಯಲ್ಲಿ ಅಂತ?
ಇನ್ನೇನು ಹೊಸ ಸೀಸನ್ ಸ್ಟಾರ್ಟ್ ಆಗ್ತಿದೆ. ನೆಕ್ಸ್ಟು ಈ ಹೋದ ವರ್ಷ ಕಂಟೆಸ್ಟೆಂಟ್ ಆಗಿ ಓಡ ಹೋಗಿದ್ದೆ, ಈ ವರ್ಷ ತಿರ್ಗಾ ಆಡಿಯನ್ಸ್ ಆಗಿ ಕೂತ್ಕೊಂಡು ನಾನು ಎಂಜಾಯ್ ಮಾಡ್ತೀನಿ.
ಹಾ, ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ತುಂಬ ಖುಷಿ ಇದೆ.
ಹಾ
ತಿರ್ಗಾ ಸೀಸನ್ ಲೆವೆನ್ ಬರ್ತಿರೋದು ಅಷ್ಟು ಬೇಗ, ಯಾಕಂದರೆ ಒಂದು ವರ್ಷ ಆಗೋಯ್ತು ಅಷ್ಟು ಬೇಗ ನಮ್ಮ ಸೀಸನ್ ಮುಗ್ದಿ ಅಂತ ಅನಿಸ್ತದೆ. ಯಾಕಂದರೆ ಡೈಲಿ ನಾವು ಬೆಳಗ್ಗೆ ಆದರೆ ಕಾಲಲ್ಲಿ ಸಿಗ್ತೀವಿ, ವೀಡಿಯೋ ಕಾಲ್ ಮಾಡ್ತಾ ಇರ್ತೀವಿ, ಯಾವುದೋ ಈವೆಂಟ್ಸಲ್ಲಿ ಭೇಟಿ ಮಾಡ್ತೀವಿ ಎಲ್ಲ ಕಂಟೆಸ್ಟೆಂಟ್ಸು. ನಮಗೇನೋ ತುಂಬ ಹೊಸದು ಇಲ್ಲ ದೂರ ಆಯಿತು ಅಂತ ಅನಿಸ್ತಾ ಇಲ್ಲ. ಸಡನ್ನಾಗಿ ಇವಾಗ ಇಲ್ಲೇ ಮುಗ್ದಿದೆ ನಮ್ಮ ಸೀಸನ್ನು ಅಂತ ಅನಿಸ್ತದೆ. ಸರಿ, ಹೊಸ ಸೀಸನ್ ಸ್ಟಾರ್ಟ್ ಆಗ್ತದೆ. ಎಲ್ರಿಗೂ ಆಲ್ the best. ಹೊರಗಡೆ ಹೋಗ್ತಿರೋರು ಎಲ್ರಿಗೂ ಚೆನ್ನಾಗಿ ಆಡಿ, ಅದು ಪರ್ಸನಲಾಗಿ ತೊಗೊಳ್ಬೇಡಿ ದಯವಿಟ್ಟು, ತುಂಬ ಸೀರಿಯಸ್ ಆಗಿ ತೊಗೊಬೇಡಿ. ನಮ್ಮ ಸೀಸನ್ ಥರ ಯಾರು ದಯವಿಟ್ಟು ಜಗಳ ಆಡೋಕ್ಕೆ ಹೋಗಬೇಡಿ. ಸಿಕ್ಕಾಪಟ್ಟೆ ಎಂಜಾಯ್ ಆಗಿದೆ, ತುಂಬ ಚೆನ್ನಾಗಿದೆ ಲೈಫು, ಸಖತ್ ಎಂಜಾಯ್ ಮಾಡ್ತಾಯಿದ್ದೀನಿ ನಾನಂತೂ.
ಹಾ ಓಕೆ, ಸೊ ಏನು ಎಕ್ಸ್ಪೆಕ್ಟೇಷನ್ ಇದೆ ಬಿಗ್ ಬಾಸ್ ಅಂತ ಹೇಳಿ ಬಂದ ತಕ್ಷಣ ಕೂಡ ಇಂತಿಂತ ಕಂಟೆಸ್ಟೆಂಟ್ಸ್ ಹೋಗ್ಬೋದು, ಇವ್ರು ಹೋಗ್ಬೋದು, ಅವ್ರು ಹೋಗ್ಬೋದು ಅನ್ನುವಂಥ ಟಾಕ್ಗಳು ಸಾಮಾನ್ಯವಾಗಿ ಬರುತ್ತೆ. ಸೊ ಈಗಲೂ ಕೂಡ ನೀವು ನೋಡಿರ್ತೀರಿ ಸಾಕಷ್ಟು ಸಂಭಾವನೆ ಇವ್ರು ಬರ್ಬೋದು ಅವ್ರು ಬರ್ಬೋದು ಅನ್ನುವಂಥ ಒಂದು ಗಾಸಿಪ್ಗಳು. ನಿಮ್ಗೆ ಏನ್ ಅನ್ಸುತ್ತೆ, ಯಾರು ಹೋಗಿದ್ ಅಂದ್ರೆ ನಿಮ್ಗೆ ಈ ಪರ್ಸನ್ ಹೋಗಿದ್ರೆ ಈ ಒಂದು ಸೀಸನ್ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸಿದ್ದು ಯಾರು ಅಂತ?
ಆ ಥರದ್ದು ಯಾರೂ ಇಲ್ಲ, ಆ ಥರದ್ದೆಲ್ಲ ಏನೂ ಇಲ್ಲ.
ಹ್ಮ್
ಇವಾಗ ನಾವು ನನ್ನ ತಲೆಯಲ್ಲೂ ಅದನ್ನೇ ಇತ್ತು, ಓಡೆ ಹೋಗಿದ ತಕ್ಷಣ ಫುಲ್ ಜಗಳ ಮಾಡೋಣ, ಜಗಳ ಬಂದಾಗ ಜಗಳ ಮಾಡೋಣ, ಎಗರಾಡೋಣ, ಕೂಗಾಡೋಣ ಅಂತ ಇತ್ತು.
ಹ್ಮ್ ಹ್ಮ್
ಕಾಲು ಓಡೆ ಇಡ್ತಿದ್ದಂಗೆ ಆ ಮೈಂಡ್ ಸೆಟ್ಟೇ ಚೇಂಜ್ ಆಗಿಬಿಡುತ್ತೆ.
ಹ್ಮ್
ಈ ಡೋರ್ ಹತ್ರ ಯಾರು ನಮ್ಮನ್ನ ಬಿಟ್ಟು ಹೋದ್ರು ಅಂತಲೂ ನಮಗೆ ಗೊತ್ತಾಗಲ್ಲ. ಯಾಕಂದರೆ ಆ ಥರ ಆ ಮನೆ ಆ ಮನೆಗೆ ಅಷ್ಟು ನಾವು ಪಳಗ್ಬಿಡ್ತೀವಿ.
ಹ್ಮ್
ಹೊರಗಡೆ ಹೋಗಿದ ತಕ್ಷಣ ಆ ವಾತಾವರಣನೇ ಬೇರೆ.
ಹ್ಮ್.
ಹೊರಗಡೆ ಫ್ರೆಂಡ್ಸ್, ಹೊಸ ಫ್ರೆಂಡ್ಸ್ ಆಗ್ತಾರೆ, ಹೊಸ ಮಾತುಗಳು, ಅವ್ರಿಗೆ ನಾವು ಗೊತ್ತಿರ್ತೀವಿ, ನಾವು ಅವ್ರು ಅಂದರೆ ನಮ್ಮನ್ನ ಕ್ಯಾಶುವಲಾಗೆ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಟಿ ವಿಲಿ ಆಗಿರ್ಬೋದು, ಅಲ್ಲಿ ಎಲ್ಲ ನಾವು ನೋಡಿರ್ತಾರೆ ನಮ್ಮನ್ನ, ನಾವು ಅವ್ರನ್ನ ನೋಡಿರ್ತೀವಿ. ಅದೆಲ್ಲ ಮರ್ತಿಸ್ಬಿಟ್ಟು ಒಂದು ಟಾಸ್ಕ್ ಅಂತ ಬಂದಾಗ, ಇಲ್ಲ ಎಂಜಾಯ್ಮೆಂಟ್ ಅಂತ ಬಂದಾಗ, ಅಡುಗೆ ಮಾಡಬೇಕು ಅಂತ ಬಂದಾಗ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಸಾಂಗ್ ಸಾಂಗ್ ಹಾಕಿದಾಗ ಡಾನ್ಸ್ ಆಡಬೇಕು ಅಂತ ಬಂದಾಗ ಎಲ್ಲರೂ ಒಂದಾಗ್ತೀವಿ, ಜೊತೆಗೆ ಸೇರ್ತೀವಿ. ಯಾರೇ ಹೋದರೂ ಖುಷಿನೇ. ಎಂಟರ್ಟೈನ್ಮೆಂಟ್ ಅದು ಎಂಟರ್ಟೈನ್ಮೆಂಟ್ ಪ್ಲಾಟ್ಫಾರ್ಮ್ ಥರನೇ ತೊಗೊಳ್ಳಿ ತಲೆಗೆ, ತುಂಬ ಸೀರಿಯಸ್ ಆಗಿ ತೊಗೊಂಡು ಯಾರೂ ಆಡೋದು ಬೇಡ.